Adhya news ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ನಾವಿವತ್ತು ಚನ್ನಗಿರಿ ಪಟ್ಟಣದ ಒಂದು ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಒಂದು ಶಿವಲಿಂಗೇಶ್ವರ ಸ್ವಾಮಿ ಗದಿಗೆ ಮಠಕ್ಕೆ ಬಂದಿದ್ದೇವೆ. ಇವತ್ತು ಒಂದು ವಿಶೇಷವಾದ ಒಂದು ದಿನನೇ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಈ ವಿಶೇಷವಾದ ಒಂದು ದೇವಸ್ಥಾನದಲ್ಲಿ, ಶಿವಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಮಹೇಶ್ವರನ ಜಾತ್ರೆಯನ್ನ ಪ್ರತಿ ವರ್ಷ ಆ, ನಡೆಸ್ಕೋತಾ ಬಂದಿದ್ದಾರೆ. ಚನ್ನಗಿರಿಯ ಒಂದು ವೀರಶೈವ ಸಮಾಜದ ವತಿಯಿಂದ ಇಲ್ಲಿ ತುಂಬಾ ಒಂದು ಅದ್ದೂರಿಯಾದ ಒಂದು ಕಾರ್ಯಕ್ರಮವನ್ನು ಸಹ ಮಾಡ್ತಾರೆ. ಚನ್ನಗಿರಿಯ ಒಂದು ಹಾಲಸ್ವಾಮಿ ವಿರಕ್ತ ಮಠದ ಶ್ರೀಗಳಾಗಿರುವಂತಹ ಆ, ಬಸವ ಜಯಚಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇಲ್ಲಿ ಒಂದು ವಿಶೇಷವಾದ ಪೂಜಾ ಕಾರ್ಯಕ್ರಮವನ್ನು ಸಹ ನಡೀತದೆ. ಸುಮಾರು ಐದು ದಿನಗಳವರೆಗೆ ಇಲ್ಲಿ ಒಂದು ಆ, ಒಂದು ಊಟ, ವ- ಒಂದು ಇದರ ಕಾರ್ಯಕ್ರಮವನ್ನು, ಪೂಜಾ ಕಾರ್ಯಕ್ರಮವನ್ನು, ಪೂಜಾನುಷ್ಠಾನದ ಕಾರ್ಯಕ್ರಮವು ಸಹ ನಡೀತಾ ಬಂದಿದೆ. ಇದು ನಿರಂತರವಾಗಿ ನಡೀತಾ ಬಂದಿದ್ದು, ಚನ್ನಗಿರಿಯ ಒಂದು ಹಾಲಸ್ವಾಮಿ ವಿರಕ್ತ ಮಠದಿಂದ ಪಾದಯಾತ್ರೆ ಮೂಲಕ ಹಾಗೆ ಕುಂಭ ಮೇಳದ ಮೂಲಕ ಮಹಿಳೆಯರು ಈ ಒಂದು ಆ, ಕಲಾ ತಂಡಗಳ ಮೂಲಕ ಇಲ್ಲಿಗೆ ಮಹಿಳೆಯರು ಹಾಗೆ ಆ ಒಂದು ಸಮಾಜ ಬಾಂಧವರು ಸಹ ಇಲ್ಲಿಗೆ ಆಗಮಿಸಿ ಒಂದು ವಿಶೇಷ ಪೂಜೆಯನ್ನ ಒಂದು ಅರ್ಪಿಸ್ತಾ ಇದ್ದಾರೆ. ನಿಜಕ್ಕೂ ಒಂದು ಹಬ್ಬದ ವಾತಾವರಣ ಮನೆ ಮಾಡಿದ್ದೇನೆ ಅಂತಾನೆ ಹೇಳ್ಬೋದು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಕಟ್ ಮಾಡಿ. ಹೇಳು.
ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ನನ್ನ ಆರಾಧ್ಯ ಗುರುವರ್ಯ ಲಿಂಗೈಕ್ಯ ಶ್ರೀಮನ್ನಿರಂಜನೋ ಪ್ರಣವ ಸ್ವರೂಪೇ ಶ್ರೀ ಜಯದೇವ ಮಹಾಸ್ವಾಮಿಗಳನ್ನು ಹೃದಯದಲ್ಲಿ ಸ್ಮರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹೇಶ್ವರ ಹಬ್ಬದ ಒಂದು ಪ್ರಯುಕ್ತವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದು ಸುಮಾರು ದಶಕಗಳಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ಮಹೇಶ್ವರ ಹಬ್ಬ ಅನ್ನೋದು. ಈ ಮಹೇಶ್ವರ ಹಬ್ಬದ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಐದು ದಿನಗಳಲ್ಲಿ ಸಾತ್ವಿಕ ಪದಾರ್ಥವನ್ನು ಸೇವನೆ ಮಾಡಿ ಮನುಷ್ಯ ಸತ್ವಗುಣವನ್ನು ಅತಿ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಒಂದು ಸಾಧ್ಯ ಆಗ್ತದೆ. ಸತ್ವ ರಜ ತಮಗುಣ ಅಂತ ತಿಳ್ಕೊಂಡು ಬರ್ತವೆ. ಆದರೆ ಮನುಷ್ಯನಲ್ಲಿ ಸಾತ್ವಿಕತೆ ಇತ್ತೀಚಿನ ದಿನಮಾನಗಳಲ್ಲಿ ಅತಿ ಹೆಚ್ಚಾಗಿ ಕಡಿಮೆ ಆಗಿರೋದ್ರಿಂದ ಆ ಸಾತ್ವಿಕತೆಯ ಒಂದು ಉದ್ದೇಶಕ್ಕಾಗಿ ಈ ಮಹೇಶ್ವರ ಜಾತ್ರೆಯನ್ನು ನಾವೆಲ್ಲರೂ ಹಮ್ಮಿಕೊಂಡ್ಬಂದಿದ್ದೀವಿ. ಇದು ಭಾಳ ಕಟ್ಟುನಿಟ್ಟಾಗಿ ನಡ್ಕೊಂಡ್ಬಂದಿರ್ತಕ್ಕಂಥ ಜಾತ್ರೆ. ಹೆಣ್ಣು ಮಕ್ಕಳು ಈ ಮೂರು ದಿವಸ ಐದು ದಿವಸ ಈ ಮಹೇಶ್ವರ ಏನು ಸ್ವಾಮಿ ಹತ್ರ ಯಾವ ತಾಯಂದಿರು ಸುತ್ತ ಬರೋದಿಲ್ಲ, ಅಷ್ಟು ಕಟ್ಟುನಿಟ್ಟಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಎಲ್ಲ ಮಹೇಶ್ವರರು ಚನ್ನಗಿರಿ ಕ್ಷೇತ್ರ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಹ ಪುನೀತರಾಗಲಿಕ್ಕೆ ಇದೊಂದು ಮಹಾದ ಉದ್ದೇಶ, ಮಹಾದ ಒಂದು ಅವಕಾಶ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. ಶ್ರೀ ಹಾಲಸ್ವಾಮಿ ವಿರಕ್ತ ಮಠದಿಂದ ಶ್ರೀ ಶಿವಲಿಂಗೇಶ್ವರ ಗದ್ಗೆ ಮಠದವರೆಗೆ ಕುಂಭದೊಂದಿಗೆ, ಪೂರ್ಣ ಕುಂಭದೊಂದಿಗೆ ಎಲ್ಲ ತಾಯಂದಿರು, ಮುತ್ತೈದೆಯರು ಹಾಗೂ ಚನ್ನಗಿರಿ ಕ್ಷೇತ್ರದ ಅರ್ಚಕ ವರ್ಗದ ಎಲ್ಲ
ಪಲ್ಲಕ್ಕಿ. ಪಲ್ಲಕ್ಕಿ.
ಎಲ್ಲ ಅರ್ಚಕ ವೃಂದದವರು ಹಾಗೂ ಪಲ್ಲಕ್ಕಿಯ ಸೇವೆಯ ಮೂಲಕವಾಗಿ ಶ್ರೀ ಜಯದೇವ ಮಹಾಸ್ವಾಮಿಗಳವರ ಪಂಚಲೋಹದ ಮೂರ್ತಿಯೊಂದಿಗೆ ಹಾಗೂ ಮಹೇಶ್ವರದ ಮೂರ್ತಿಯೊಂದಿಗೆ ಪಲ್ಲಕ್ಕಿ ಉತ್ಸವವು ನಡ್ಕೊಂಡು ಬರ್ತಾ ಇದೆ. ನಾವು ಪಾದಯಾತ್ರೆ ಮೂಲಕವಾಗಿ ಈ ಗದ್ದಿಗೆ ಮಠಕ್ಕೆ ಬಂದು ಇಲ್ಲಿ ಮೂರು ದಿವಸಗಳ ಕಾಲ ನಾವು ಇಲ್ಲೇ ಇದ್ದು ಸಮಾಜದ ಚಿಂತನೆ ಹಾಗೂ ಸಮಾಜ ಹಿತದೃಷ್ಟಿಯನ್ನು ಹೊಂದಿಕೊಂಡು ಒಂದು ಅನುಷ್ಠಾನದ ರೂಪವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ಪದ್ಧತಿ. ಮೂರನೇ ತಾರೀಕು ಶುಕ್ರವಾರ ಸಂಜೆ ಇದೇ ರೀತಿ ಪೂರ್ಣ ಕುಂಭದೊಂದಿಗೆ ಎಲ್ಲ ತಾಯಂದಿರು, ವೀರಶೈವ ಸಮಾಜದ ಎಲ್ಲ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಭಕ್ತ ವೃಂದದವರು ಹಾಗೂ ಚನ್ನಗಿರಿ ಕ್ಷೇತ್ರ ತಾಲೂಕು ಘಟಕದ ಎಲ್ಲ ಅರ್ಚಕ ವೃಂದದವರು ಮತ್ತು ಸರ್ವ ಸಮಾಜದ ಮಹೇಶರು, ಸರ್ವ ಸಮಾಜದ ಭಕ್ತ ವೃಂದದವರಿಗೆ ಪ್ರಸಾದ ದಾಸೋಹ ಇರ್ತದೆ. ಈ ಮೂಲಕವಾಗಿ ಎಲ್ಲರೂ ಪಾದಯಾತ್ರೆ ಮೂಲಕವಾಗಿ ಶ್ರೀಮಠಕ್ಕೆ ತೆರಳಿ ತಮ್ಮ ಪ್ರಸಾದ ಸೇವೆಯನ್ನು ಸ್ವೀಕರಿಸಲಿದ್ದಾರೆ.